ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ ಅದರ ಮಾಸಿ ಫರ್ಗೇಷನ್ ಟ್ರಾಕ್ಟರ್ ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಫುಲ್ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ರಿಕ್ವೆಸ್ಟ್, ನಿಮ್ಮ ಹತ್ರ ನಿಮ್ಮ ಫ್ರೆಂಡ್ಸ್ ಹತ್ರ ಸೆಕೆಂಡ್ ವೆಹಿಕಲ್ಸ್ ಮಾರಾಟಕ್ಕಿದ್ದರೆ ನನ್ನ ವಾಟ್ಸಪ್ ನಂಬರ್ಗೆಲ್ಲ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ಆ ವೆಹಿಕಲ್ ಡೀಟೇಲ್ಸ್ ಆ್ಯಂಡ್ ಫೋಟೋಸ್ ನನ್ನ ವಾಟ್ಸಪ್ಗೆ ಸೆಂಡ್ ಮಾಡಿದರೆ ಇದೇ ತರಹ ಯೂಟ್ಯೂಬ್ನಲ್ಲಿ ಮತ್ತು ಮೈ ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದಿದೆ ಮಾಸಿ ಫರ್ಗೇಷನ್ 1035. ಈ ಗಾಡಿ ಮಾಡಲ್ ಬಂದ್ಬಿಟ್ಟು 2019, 2019 ಮಾಡಲು. ರನ್ನಿಂಗ್ ಅವರ್ಸ್ ಬಂದ್ಬಿಟ್ಟು 1000 ಗಂಟೆ ರನ್ನಿಂಗ್ ಆಗಿದೆ. First party, first insurance, fresh insurance ಇದೆ. ಲೋನ್ ಆಪ್ಷನ್ ಆದರೆ ಇದೆ ಫ್ರೆಂಡ್ಸ್. ಈ ಗಾಡಿಗೆ 1 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದರೆ ಸಾಕು, ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತವ್ರೆ. ಟೈರ್ಸ್ ಎಲ್ಲ ಗುಡ್ ಕಂಡೀಷನಾಗಿದೆ, ವೆಹಿಕಲ್ ಕೂಡ ಕಂಡೀಷನಾಗಿದೆ ಅಂತ ಹೇಳ್ತವ್ರೆ. ಇವ್ರ ಲೊಕೇಶನ್ ಬಂದ್ಬಿಟ್ಟು ಕೋಲಾರ ಲೊಕೇಶ್ನಲ್ಲಾದರೆ ಗಾಡಿ ಮಾರಾಟಕ್ಕಿದೆ. ಕೋಲಾರ ಟೌನ್ನಲ್ಲೇ ಗಾಡಿ ಮಾರಾಟಕ್ಕಿದೆ ಅಂತ ಹೇಳ್ತವ್ರೆ. ಈ ಗಾಡಿ ಫೈನಲ್ ಟು ಫೈನಲ್ ರೇಟ್ ಕೇಳಿದರೆ 3,80,000 ಹೇಳ್ತಾರೆ. ಈ ಪ್ರೈಸಲ್ಲೇ 1 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದರೆ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತವ್ರೆ. ಈ ಪ್ರೈಸ್ ನೋಡ್ಕೊಂಡ್ರೆ 3.90 ಹೇಳ್ತಾರೆ, ಬಟ್ ಫೈನಲ್ ಆದರೆ 3.80 ಹೇಳ್ತಾರೆ ಫ್ರೆಂಡ್ಸ್. ಗಾಡಿ ನೋಡ್ಕೊಂಡ್ರೆ ಓವರಾಲ್ ನೋಡ್ಕೊಂಡ್ರೆ ಗಾಡಿ ಕಂಡೀಷನಾಗಿದೆ ಅಂತಲೇ ಹೇಳ್ತವ್ರೆ. ಈ ಗಾಡಿ ಹಾರ್ಸ್ ಪವರ್ ಆದರೆ 35 HP category ಬರ್ಬೋದು ಫ್ರೆಂಡ್ಸ್. ಈ ಗಾಡಿ 1035 ಅಂದರೆ 35 HP category ಬರ್ಬೋದು, 35 36. ಈ ಗಾಡಿ ಆದರೆ ವೆಹಿಕಲ್ ಹಿಂಗಿದೆ. ಅವ್ರ ನಂಬರ್ಗೆಲ್ಲ ಟೈಟ್ಲಾಗ ಕೊಟ್ಟಿರ್ತೇನೆ, ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಟೈಮ್ ಪಾಸ್ ಕಾಲ್ಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್.